ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಕನ್ನಡತಿ ಶಿಲ್ಪಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಈ ತರಗತಿಯಲ್ಲಿ ಸಾಮಾನ್ಯ ಕನ್ನಡ ವಿಭಾಗದಲ್ಲಿ ಬರುವಂತಹ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಈ ತರಗತಿ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ ಪ್ರತಿಯೊಂದು ಪ್ರಶ್ನೆಗಳು SDA, FDA ಹಾಗೂ PDO ಹಾಗೂ KPSC group C ಅವರು ನಡೆಸಿರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಸಾಹಿತ್ಯ ವಿಭಾಗದಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ತರಗತಿ ಮುಂಬರುವ ಎಲ್ಲಾ ಪರೀಕ್ಷೆಗಳಿಗೆ ಹೆಲ್ಪ್ ಆಗೋದಂತೂ ಖಂಡಿತ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ ಯಾವುದು? ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದ್ರೆ ಹಲ್ಮಿಡಿ ಶಾಸನ. ಉಪಲಬ್ಧವಿರುವಂತಹ ಕನ್ನಡದ ಮೊದಲ ಶಾಸನ ಯಾವುದು ಅಂದ್ರೆ ಹಲ್ಮಿಡಿ ಶಾಸನ. ಈ ಶಾಸನ ಕಂಡುಬರುವುದು ಎಲ್ಲಿ ಅಂದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಈ ಶಾಸನ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಇದರ ಕಾಲಮಾನ ಎಷ್ಟು ಅಂದ್ರೆ ಕ್ರಿಸ್ತ ಶಕ 450. ಸೊ ಕ್ರಿಸ್ತ ಶಕ 450ರಲ್ಲಿ ಕಂಡು ಬಂದಿರುವಂತಹ ಕನ್ನಡದ ಮೊದಲ ಶಾಸನ ಯಾವುದು ಅಂದ್ರೆ ಹಲ್ಮಿಡಿ ಶಾಸನ. ಇದು ಯಾರ ಕುರಿತು ಹೇಳುತ್ತದೆ ಅಂದ್ರೆ ಕಾಕುಸ್ಥವರ್ಮನ ಕುರಿತು ಹೇಳುತ್ತದೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ಬರೆಸಿದವರು ಯಾರು ಅಂದ್ರೆ ಕಾಕುಸ್ಥವರ್ಮ. ಇದು ಒಂದು ದತ್ತಿ ಶಾಸನವಾಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವಂತಹ ಭಾಷೆ ಯಾವುದು? ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವಂತಹ ಭಾಷೆ ಯಾವುದು? ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವ ಭಾಷೆ ಯಾವುದು ಅಂದ್ರೆ ಪೂರ್ವದ ಹಳೆಗನ್ನಡ. ಸೊ ಈ ಹಲ್ಮಿಡಿ ಶಾಸನದಲ್ಲಿ ಕಂಡು ಬರುವಂತಹ ಭಾಷೆ ಯಾವುದು ಅಂದ್ರೆ ಪೂರ್ವದ ಹಳೆಗನ್ನಡ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ವರ್ಧಮಾನ ಚರಿತಂ ಕೃತಿಯನ್ನ ಬರೆದವರು ಯಾರು? ವರ್ಧಮಾನ್ ಚರಿತಂ ಕೃತಿಯನ್ನ ಬರೆದವರು ಯಾರು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಅಸಗ. ಸೊ ವರ್ಧಮಾನ್ ಚರಿತಂ ಕೃತಿಯನ್ನ ಬರೆದವರು ಯಾರು ಅಂದ್ರೆ ಅಸಗ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸಾಧುಗೆ ಸಾಧು ಮಾಧುರಂಗೆ ಮಾಧುರಂ ಎಂಬ ಈ ಸಾಲು ಇರುವಂತಹ ಶಾಸನ ಯಾವುದು? ಸಾಧುಗೆ ಸಾಧು ಮಾಧುರಂಗೆ ಮಾಧುರಂ ಎಂಬ ಸಾಲು ಇರುವಂತಹ ಶಾಸನ ಯಾವುದು? ಸೊ ಈ ಸಾಲು ಕಂಡು ಬರುವಂತಹ ಶಾಸನ ಯಾವುದು ಅಂದ್ರೆ ಬಾದಾಮಿ ಶಾಸನ. ಈ ಸಾಲು ಕಂಡು ಬರುವಂತಹ ಶಾಸನ ಯಾವುದು ಅಂದ್ರೆ ಬಾದಾಮಿ ಶಾಸನ ಅಂತಾನೆ ಹೇಳ್ಬೋದು. ಸೊ ಈ ಶಾಸನಕ್ಕೆ ಇದ್ದಂತಹ ಇನ್ನೊಂದು ಹೆಸರೇ ಕಪ್ಪೆ ಅರಭಟ್ಟನ ಶಾಸನ ಅಂತ ಹೇಳಿ ಕರಿತೀವಿ. ಸೊ ಈ ಕಪ್ಪೆ ಅರಭಟ್ಟನ ಶಾಸನಕ್ಕೆ ಇದ್ದಂತ ಇನ್ನೊಂದು ಹೆಸರೇ ಬಾದಾಮಿ ಶಾಸನ. ಇದು ಕಪ್ಪೆ ಅರಭಟ್ಟನ ಕುರಿತು ಹೇಳುವಂತಹ ಶಾಸನವಾಗಿದೆ ಅಂತಾನೆ ಹೇಳ್ಬೋದು. ಐದನೇ ಪ್ರಶ್ನೆ, ತಮಟಕಲ್ಲು ಶಾಸನದಲ್ಲಿ ಯಾರನ್ನು ಹೊಗಳಲಾಗಿದೆ? ತಮಟಕಲ್ಲು ಶಾಸನದಲ್ಲಿ ಯಾರನ್ನು ಹೊಗಳಲಾಗಿದೆ? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಗುಣಮಧುರಂಕ. ಸೊ ತಮಟಕಲ್ಲು ಶಾಸನದಲ್ಲಿ ಯಾರ ಕುರಿತು ಹೊಗಳಿಕೆ ನೀಡಲಾಗಿದೆ ಅಂದ್ರೆ ಗುಣಮಧುರಂಕನ ಕುರಿತು ಈ ಒಂದು ಶಾಸನದಲ್ಲಿ, ಯಾವ ಶಾಸನ ಅಂದ್ರೆ ತಮಟಕಲ್ಲು ಶಾಸನದಲ್ಲಿ ಗುಣಮಧುರಂಕನ ಕುರಿತು ಹೊಗಳಲಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಅವಘಾತ ಮಂತ್ರ ಎಂದು ಯಾವುದನ್ನ ಕರೆಯುತ್ತಿದ್ದರು? ಅವಘಾತ ಮಂತ್ರ ಎಂದು ಯಾವುದನ್ನ ಕರೆಯುತ್ತಿದ್ದರು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಒನಕೆವಾಡು. ಸೊ ಒನಕೆವಾಡುವನ್ನ ಅವಘಾತ ಮಂತ್ರ ಅಂತ ಹೇಳಿ ಕರಿತಾ ಇದ್ರು. ಒನಕೆವಾಡು ಅಂದ್ರೆ ಒನಕೆ ಕುಟ್ಟುವಾಗ ಹಾಡುವಂತಹ ಹಾಡಿಗೆ ನಾವು ಒನಕೆ ವಾಡು ಅಂತ ಹೇಳಿ ಕರಿತೀವಿ. ಸೊ ಈ ಹಾಡುಗಳಿಗೆ ನಾವು ಅವಘಾತ ಮಂತ್ರ ಅಂತ ಹೇಳಿ ಆಗಿನ ಕಾಲದಲ್ಲಿ ಕರಿತಾ ಇದ್ರು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಗದ್ಯ ಮತ್ತು ಪದ್ಯವನ್ನ ಒಳಗೊಂಡ ದೀರ್ಘವಾದ ಕಾವ್ಯ ಯಾವುದು? ಗದ್ಯ ಮತ್ತು ಪದ್ಯವನ್ನ ಒಳಗೊಂಡ ದೀರ್ಘವಾದ ಕಾವ್ಯ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಚಂಪು ಕಾವ್ಯ. ಸೊ ಗದ್ಯ ಮತ್ತು ಪದ್ಯವನ್ನ ಒಳಗೊಂಡಂತಹ ದೀರ್ಘವಾದ ಕಾವ್ಯ ಯಾವುದು ಅಂದ್ರೆ ಚಂಪು ಕಾವ್ಯ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದವರು ಯಾರು? ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದವರು ಹರಿಹರ. ಸೊ ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದವರು ಯಾರು ಅಂದ್ರೆ ಹರಿಹರ. ಸೊ ಈ ಹರಿಹರನ ನಾವು ರಗಳೆ ಕವಿ ಅಂತ ಹೇಳಿ ಕರಿತೀವಿ. ಸೊ ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಬಂದಿರುವಂತದ್ದು. ರಗಳೆ ಕವಿ ಅಂತ ಹೇಳಿ ಯಾರನ್ನ ಕರಿತೀವಿ ಅಂದ್ರೆ ಹರಿಹರನ್ನ ಕರಿತೀವಿ. ಇನ್ನು ಷಟ್ಪದಿಗಳ ಬ್ರಹ್ಮ ಅಂತ ಹೇಳಿ ರಾಘವಾಂಕನಿಗೆ ಕರಿತೀವಿ. ಇನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತೇಳಿ ಕುಮಾರವ್ಯಾಸನಿಗೆ ಕರೆಯುತ್ತೇವೆ. ಇನ್ನು ಕರ್ನಾಟಕ ಕವಿ ಚೂತವನ್ನ ಚೈತ್ರ ಅಂತೇಳಿ ಲಕ್ಷ್ಮೀಶನಿಗೆ ಕರೆಯುತ್ತೇವೆ. ಸೊ ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದವರು ಯಾರು ಅಂದ್ರೆ ಹರಿಹರ. ಈ ಹರಿಹರನಿಗೆ ಇದ್ದಂತಹ ಪ್ರಸಿದ್ಧ ಬಿರುದು ರಗಳೆ ಕವಿ ಅಂತ ಹೇಳಿ ಕರಿತಾ ಇದ್ವಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕಬ್ಬಿಗರ ಕಾವ್ಯಂ ಕೃತಿಯನ್ನ ಬರೆದವರು ಯಾರು? ಕಬ್ಬಿಗರ ಕಾವ್ಯಂ ಕೃತಿಯನ್ನ ಬರೆದವರು ಯಾರು ಅಂದ್ರೆ ಆಂಡಯ್ಯ. ಆಂಡಯ್ಯನ ಪ್ರಸಿದ್ಧವಾದ ಕೃತಿಯೇ ಕಬ್ಬಿಗರ ಕಾವ್ಯಂ. ನೆಕ್ಸ್ಟ್ 10ನೇ ಪ್ರಶ್ನೆ, ಯಾವ ಕಾವ್ಯವನ್ನ ನಾಗಚಂದ್ರ ರಚಿಸಿದ್ದಾನೆ? ಯಾವ ಕಾವ್ಯವನ್ನ ನಾಗಚಂದ್ರ ರಚಿಸಿದ್ದಾನೆ ಅಂದ್ರೆ ಮಲ್ಲಿನಾಥ ಪುರಾಣ. ಈ ಮಲ್ಲಿನಾಥ ಪುರಾಣವನ್ನ ನಾಗಚಂದ್ರ ರಚಿಸಿದ್ದಾನೆ ಅಂತಾನೆ ಹೇಳ್ಬೋದು. 11ನೇ ಪ್ರಶ್ನೆ, ತಿರುಮಲಾರ್ಯ ರಚಿಸಿದ ಕಾವ್ಯ ಯಾವುದು? ತಿರುಮಲಾರ್ಯ ರಚಿಸಿದಂತಹ ಕಾವ್ಯ ಯಾವುದು ಅಂದ್ರೆ ಚಿಕ್ಕ ದೇವರಾಜ ವಿಜಯ. ಸೊ ತಿರುಮಲಾರ ರಚಿಸಿದಂತಹ ಕಾವ್ಯ ಯಾವುದು ಅಂದ್ರೆ ಚಿಕ್ಕ ದೇವರಾಜ ವಿಜಯ. ನೆಕ್ಸ್ಟ್ 12ನೇ ಪ್ರಶ್ನೆ, ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗದ್ಯ ಕೃತಿ ಯಾವುದು? ಕನ್ನಡದಲ್ಲಿ ಉಪಲಬ್ಧವಾದಂತಹ ಮೊದಲ ಗದ್ಯ ಕೃತಿ ಯಾವುದು ಅಂದ್ರೆ ವಡ್ಡಾರಾಧನೆ. ಸೊ ಈ ವಡ್ಡಾರಾಧನೆ ಅನ್ನುವಂತಹ ಕೃತಿ ಕನ್ನಡದಲ್ಲಿ ಉಪಲಬ್ಧವಾದಂತಹ ಮೊದಲ ಗದ್ಯ ಕೃತಿ ಅಂತಾನೆ ಹೇಳ್ಬೋದು. ಕೇವಲ ಮೊದಲ ಕೃತಿ ಯಾವುದು ಅಂದ್ರೆ ಕವಿರಾಜ ಮಾರ್ಗ. ಗದ್ಯ ಕೃತಿ ಅಂತ ಹೇಳ್ಕೊಟ್ರೆ ವಡ್ಡಾರಾಧನೆ. ಈ ವಡ್ಡಾರಾಧನೆಯನ್ನ ಬರೆದವ್ರು ಯಾರು ಅಂದ್ರೆ ಶಿವಕೋಟ್ಯಾಚಾರ್ಯರು. ಈ ವಡ್ಡಾರಾಧನೆಯನ್ನ ಬರೆದವ್ರು ಯಾರು ಅಂದ್ರೆ ಶಿವಕೋಟ್ಯಾಚಾರ್ಯರು. ನೆಕ್ಸ್ಟ್ 13ನೇ ಪ್ರಶ್ನೆ, ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದು ಹೇಳಿದವರು ಯಾರು? ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದು ಹೇಳಿದವರು ಯಾರು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಮುದ್ದಣ್ಣ. ಸೊ ಈ ಮುದ್ದಣ್ಣ ಅನ್ನೋರು ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದು ಹೇಳಿದರು. ನೆಕ್ಸ್ಟ್ 14ನೇ ಪ್ರಶ್ನೆ, ಷಟ್ಪದಿಯ ಲಕ್ಷಣ ಮೊಟ್ಟ ಮೊದಲಿಗೆ ಯಾವ ಕಾವ್ಯದಲ್ಲಿ ಕಂಡು ಬಂದಿತು? ಷಟ್ಪದಿಯ ಲಕ್ಷಣ ಮೊಟ್ಟ ಮೊದಲಿಗೆ ಯಾವ ಕಾವ್ಯದಲ್ಲಿ ಕಂಡು ಬಂದಿತು ಅಂದ್ರೆ ಮದನ ತಿಲಕ. ಸೊ ಈ ಮದನ ತಿಲಕ ಎಂಬ ಕಾವ್ಯದಲ್ಲಿ ಷಟ್ಪದಿಯ ಲಕ್ಷಣ ಮೊಟ್ಟ ಮೊದಲಿಗೆ ಕಂಡು ಬಂತು ಅಂತಾನೆ ಹೇಳ್ಬೋದು. 15ನೇ ಪ್ರಶ್ನೆ, ಯಾವ ಕಾವ್ಯ ಪ್ರಕಾರವನ್ನ ಹಾಡುಗಬ್ಬ ಎಂದು ಕರೆಯುತ್ತಾರೆ? ಯಾವ ಕಾವ್ಯ ಪ್ರಕಾರವನ್ನ ಹಾಡುಗಬ್ಬ ಎಂದು ಕರೆಯುತ್ತಾರೆ ಅಂದ್ರೆ ಸಾಂಗತ್ಯ. ಸೊ ಈ ಸಾಂಗತ್ಯ ಕಾವ್ಯ ಪ್ರಕಾರವನ್ನ ಹಾಡುಗಬ್ಬ ಎಂದು ಕರೆಯುತ್ತಾರೆ. ಸಾಂಗತ್ಯದಲ್ಲಿ ರಚನೆಯಾದಂತಹ ಮೊಟ್ಟ ಮೊದಲ ಕೃತಿ ಯಾವುದು ಅಂತ ಹೇಳಿ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಬಂದಿದೆ. ಸೊ ಸಾಂಗತ್ಯದಲ್ಲಿ ರಚನೆಯಾದಂತಹ ಮೊಟ್ಟ ಮೊದಲ ಕೃತಿ ಯಾವುದು ಅಂದ್ರೆ ಸೊಬಗಿನ ಸೋನೆ. ರತ್ನಾಕರ ವರ್ಣಿ ರಚಿಸಿದಂತಹ ಸೊಬಗಿನ ಸೋನೆ ಇದು ಸಾಂಗತ್ಯದಲ್ಲಿ ಮೊಟ್ಟ ಮೊದಲ ರಚನೆಯಾದಂತಹ ಕೃತಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 16ನೇ ಪ್ರಶ್ನೆ, ರತ್ನಾಕರ ವರ್ಣಿಯ ಭರತೇಶ ವೈಭವ ಯಾವ ಪ್ರಕಾರದ ಕೃತಿಯಾಗಿದೆ? ರತ್ನಾಕರ ವರ್ಣಿಯ ಭರತೇಶ ವೈಭವ ಇದು ಯಾವ ಪ್ರಕಾರದ ಕೃತಿಯಾಗಿದೆ ಅಂದ್ರೆ ಸಾಂಗತ್ಯ. ಸೊ ರತ್ನಾಕರ ವರ್ಣಿ ಭರತೇಶ ವೈಭವ ಎಂಬಂತಹ ಕೃತಿಯನ್ನ ಬರಿತಾನೆ. ಇದು ಯಾವ ಪ್ರಕಾರಕ್ಕೆ ಸೇರಿದೆ ಅಂದ್ರೆ ಸಾಂಗತ್ಯಕ್ಕೆ ಸೇರಿದಂತಹ ಕೃತಿಯಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ 17ನೇ ಪ್ರಶ್ನೆ, ಕನ್ನಡದ ಮೊದಲ ಶತಕ ಗ್ರಂಥ ಯಾವುದು? ಕನ್ನಡದ ಮೊದಲ ಶತಕ ಗ್ರಂಥ ಯಾವುದು? ಸೊ ಆನ್ಸರ್ ಚಂದ್ರಚೂಡಮಣಿ ಶತಕ. ಕನ್ನಡದ ಮೊದಲ ಶತಕ ಗ್ರಂಥ ಯಾವುದು ಅಂದ್ರೆ ಚಂದ್ರಚೂಡಮಣಿ ಶತಕ. ನೆಕ್ಸ್ಟ್ 18ನೇ ಪ್ರಶ್ನೆ, ಹರಿಭಕ್ತ ಸಾರ ಎಂಬ ಶತಕ ಕೃತಿಯನ್ನ ರಚಿಸಿದವರು ಯಾರು? ಹರಿಭಕ್ತ ಸಾರ ಎಂಬ ಶತಕ ಕೃತಿಯನ್ನ ರಚಿಸಿದವರು ಕನಕದಾಸರು. ಯಾರು ಅಂದ್ರೆ ಕನಕದಾಸರು. ಈ ಹರಿಭಕ್ತ ಸಾರ ಎಂಬ ಶತಕ ಕೃತಿಯನ್ನ ರಚಿಸಿದವರು ಕನಕದಾಸರು. ಕನಕದಾಸರ ಇನ್ನಿತರ ಪ್ರಸಿದ್ಧ ಕೃತಿಗಳು ಯಾವುದು ಅಂದ್ರೆ ಮೋಹನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತ್ರೆ ಹಾಗೂ ರಾಮದಾನ ಚರಿತ್ರೆ. ಇವೆಲ್ಲವೂ ಕನಕದಾಸರ ಪ್ರಸಿದ್ಧ ಕೃತಿಗಳಂತಾನೆ ಹೇಳ್ಬೋದು. ನೆಕ್ಸ್ಟ್ 19ನೇ ಪ್ರಶ್ನೆ, ಪಂಪ ಕವಿಯು ಯಾರ ಆಸ್ಥಾನದಲ್ಲಿ ಇದ್ದನು? ಪಂಪ ಕವಿಯು ಯಾರ ಆಸ್ಥಾನದಲ್ಲಿ ಇದ್ದ ಅಂದ್ರೆ ಅರಿಕೇಸರಿಯ ಆಸ್ಥಾನದಲ್ಲಿ. ಸೊ ಪಂಪ ಯಾರ ಆಸ್ಥಾನದಲ್ಲಿ ಇದ್ದ ಅಂದ್ರೆ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದ. ನೆಕ್ಸ್ಟ್ 20ನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಛಂದೋಗ್ರಂಥ ಯಾವುದು? ಕನ್ನಡದ ಮೊಟ್ಟ ಮೊದಲ ಛಂದೋಗ್ರಂಥ ಯಾವುದು ಅಂದ್ರೆ ಛಂದೋಂಬುದಿ. ಸೊ ಕನ್ನಡದ ಮೊಟ್ಟ ಮೊದಲ ಛಂದೋಗ್ರಂಥ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 21ನೇ ಪ್ರಶ್ನೆ, ಕನ್ನಡದಲ್ಲಿ ಮಾರ್ಕ್ಸ್ ವಾದದ ಹಿನ್ನೆಲೆಯಲ್ಲಿ ಕೃತಿಗಳನ್ನ ರಚಿಸಿದವರು ಯಾರು? ಕನ್ನಡದಲ್ಲಿ ಮಾರ್ಕ್ಸ್ ವಾದದ ಹಿನ್ನೆಲೆಯಲ್ಲಿ ಕೃತಿಗಳನ್ನ ರಚಿಸಿದವರು ಯಾರು ಅಂದ್ರೆ ಪ್ರಗತಿಶೀಲ ಕವಿಗಳು. ಸೊ ಪ್ರಗತಿಶೀಲ ಕವಿಗಳು ಕನ್ನಡದಲ್ಲಿ ಮಾರ್ಕ್ಸ್ ವಾದದ ಹಿನ್ನೆಲೆಯಲ್ಲಿ ಕೃತಿಗಳನ್ನ ರಚಿಸಿದ್ರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 22ನೇ ಪ್ರಶ್ನೆ, ಇಂಗ್ಲಿಷ್ ಗೀತೆಗಳು ಎಂಬ ಕೃತಿಯನ್ನ ರಚಿಸಿದವರು ಯಾರು? ಇಂಗ್ಲಿಷ್ ಗೀತೆಗಳು ಎಂಬ ಕೃತಿಯನ್ನ ರಚಿಸಿದವರು ಯಾರು ಅಂದ್ರೆ BM ಶ್ರೀಯವರು. ಅಂದ್ರೆ BM ಶ್ರೀಕಂಠಯ್ಯನವರು ಇಂಗ್ಲಿಷ್ ಗೀತೆಗಳು ಎಂಬ ಕೃತಿಯನ್ನ ರಚಿಸಿದ್ದಾರೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಮಹಾಚೈತ್ರ ಇದನ್ನು ಬರೆದವರು ಯಾರು? ಮಹಾಚೈತ್ರ ಇದನ್ನು ಬರೆದವರು ಯಾರು ಅಂದ್ರೆ HS Shivaprakash. So Mahachaitra ಇದನ್ನು ಬರೆದವರು ಯಾರು ಅಂದ್ರೆ HS Shivaprakash. Next 24ನೇ ಪ್ರಶ್ನೆ, ಯಾವ ಕೃತಿಯು ಜೈನರ ನಂಬಿಕತೆಗಳ ಒಂದು ಪ್ರಾತಿನಿಧಿಕ ಸಂಕಲನವಾಗಿದೆ? ಯಾವ ಕೃತಿಯು ಜೈನರ ನಂಬಿಕತೆಗಳ ಒಂದು ಪ್ರಾತಿನಿಧಿಕ ಸಂಕಲನವಾಗಿದೆ ಅಂದ್ರೆ ವಡ್ಡಾರಾಧನೆ. ಸೊ ಶಿವಕೋಟ್ಯಾಚಾರ್ಯರು ಬರೆದಂತಹ ವಡ್ಡಾರಾಧನೆಯು ಜೈನರ ನಂಬಿಕತೆಗಳ ಒಂದು ಪ್ರಾತಿನಿಧಿಕ ಸಂಕಲನವಾಗಿದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ತಲೆದಂಡ ಎಂಬ ನಾಟಕವನ್ನ ಬರೆದವರು ಯಾರು? ತಲೆದಂಡ ಎಂಬ ನಾಟಕವನ್ನ ಬರೆದವರು ಗಿರೀಶ್ ಕಾರ್ನಾಡ್ ಅವರು. ಸೊ ಗಿರೀಶ್ ಕಾರ್ನಾಡ್ ಅವರು ಬರೆದಂತಹ ಪ್ರಸಿದ್ಧವಾದ ನಾಟಕ ಯಾವುದು ಅಂದ್ರೆ ತಲೆದಂಡ. ನೆಕ್ಸ್ಟ್ 26ನೇ ಪ್ರಶ್ನೆ, ಪಂಪನ ಆದಿಪುರಾಣಕ್ಕೆ ಆಕರ ಗ್ರಂಥ ಯಾವುದು? ಪಂಪನ ಆದಿಪುರಾಣಕ್ಕೆ ಆಕರ ಗ್ರಂಥ ಯಾವುದು ಅಂದ್ರೆ ಪೂರ್ವ ಪುರಾಣ. ಸೊ ಪಂಪನ ಆದಿಪುರಾಣಕ್ಕೆ ಆಕರ ಗ್ರಂಥ ಯಾವುದು ಅಂದ್ರೆ ಪೂರ್ವ ಪುರಾಣ. ನೆಕ್ಸ್ಟ್ 27ನೇ ಪ್ರಶ್ನೆ, ಸಿಂಹಾವಲೋಕನ ಕ್ರಮವನ್ನ ಬಳಸಿ ಇಡೀ ಮಹಾಭಾರತವನ್ನ ಪುನರ್ ವ್ಯಾಖ್ಯಾನಿಸಿದ ಕವಿ ಯಾರು? ಸಿಂಹಾವಲೋಕನ ಕ್ರಮವನ್ನ ಬಳಸಿ ಇಡೀ ಮಹಾಭಾರತವನ್ನ ಪುನರ್ ವ್ಯಾಖ್ಯಾನಿಸಿದ ಕವಿ ಯಾರು ಅಂದ್ರೆ ರನ್ನ. ಸೊ ಈ ರನ್ನ ಏನ್ ಮಾಡ್ತಾನಂದ್ರೆ ಸಿಂಹಾವಲೋಕನ ಕ್ರಮವನ್ನ ಬಳಸಿ ಇಡೀ ಮಹಾಭಾರತವನ್ನ ಪುನರ್ ವ್ಯಾಖ್ಯಾನಿಸ್ತಾನ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 28ನೇ ಪ್ರಶ್ನೆ, ದುರ್ಗಸಿಂಹನ ಪಂಚತಂತ್ರ ಯಾರ ಸಂಸ್ಕೃತದ ಪಂಚತಂತ್ರದ ಅನುವಾದವಾಗಿದೆ? ಅಂದ್ರೆ ದುರ್ಗಸಿಂಹ ರಚಿಸಿದಂತಹ ಪಂಚತಂತ್ರ ಇದು ಯಾರ ಸಂಸ್ಕೃತದ ಪಂಚತಂತ್ರದ ಪ್ರಭಾವದಿಂದ ಈ ದುರ್ಗಸಿಂಹ ರಚಿಸಿದ ಅನ್ನೋದು ಪ್ರಶ್ನೆಯಾಗಿದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ವಸುಭಾಗ ಭಟ್ಟ.
ಸೊ ವಸುಭಾಗ ಭಟ್ಟ ಏನ್ ಮಾಡ್ತಾನೆ ಅಂದ್ರೆ ಸಂಸ್ಕೃತದಲ್ಲಿ ಪಂಚತಂತ್ರವನ್ನ ರಚಿಸ್ತಾನ. ಇದರ ಅನುವಾದವಾಗಿ ಈ ದುರ್ಗಸಿಂಹನು ಕನ್ನಡದಲ್ಲಿ ಪಂಚತಂತ್ರವನ್ನ ರಚಿಸ್ತಾನೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 29ನೇ ಪ್ರಶ್ನೆ, ಕಾವ್ಯಾವಲೋಕನ ಕೃತಿಯನ್ನ ರಚಿಸಿದವರು ಯಾರು? ಕಾವ್ಯಾವಲೋಕನ ಕೃತಿಯನ್ನ ರಚಿಸಿದವರು ಯಾರು ಅಂದ್ರೆ ಎರಡನೇ ನಾಗವರ್ಮ. ಈ ಎರಡನೇ ನಾಗವರ್ಮ ಕಾವ್ಯಾವಲೋಕನ ಅನ್ನುವಂತಹ ಪ್ರಸಿದ್ಧ ಕೃತಿಯನ್ನ ರಚಿಸಿದ್ದಾನೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಎಸ್.ಜಿ. ನರಸಿಂಹಾಚಾರ್ಯ ರಚಿಸಿದ ಸಂಕಲನ ಕೃತಿ ಯಾವುದು? ಎಸ್.ಜಿ. ನರಸಿಂಹಾಚಾರ್ಯ ರಚಿಸಿದಂತಹ ಸಂಕಲನ ಕೃತಿ ಯಾವುದು ಅಂದ್ರೆ ಆಂಗ್ಲ ಕವಿತಾವಳಿ. ಈ ಆಂಗ್ಲ ಕವಿತಾವಳಿ ಅನ್ನುವಂತಹ ಕೃತಿಯನ್ನ ರಚಿಸಿದವರು ಯಾರು ಅಂದ್ರೆ ಎಸ್.ಜಿ. ನರಸಿಂಹಾಚಾರ್ಯರು. ನೆಕ್ಸ್ಟ್ 31ನೇ ಪ್ರಶ್ನೆ, ಪೊನ್ನ ಯಾರ ಆಸ್ಥಾನದ ಕವಿಯಾಗಿದ್ದನು? ಸೊ ಆಗ್ಲೇ ಪಂಪ ನೋಡಿದ್ವಿ, ಪಂಪ ಅರಿಕೇಸರಿಯ ಆಸ್ಥಾನದ ಕವಿಯಾಗಿದ್ದನು. ಇನ್ನು ಪೊನ್ನ ಯಾರ ಆಸ್ಥಾನದ ಕವಿಯಾಗಿದ್ದನು ಅಂದ್ರೆ ಮೂರನೇ ಕೃಷ್ಣನ ಆಸ್ಥಾನದ ಕವಿಯಾಗಿದ್ದನು. ಪಂಪ ಬಂತು ಅಂದ್ರೆ ಅರಿಕೇಸರಿ, ಪೊನ್ನ ಬಂತು ಅಂದ್ರೆ ಮೂರನೇ ಕೃಷ್ಣ. ನೆಕ್ಸ್ಟ್ 32ನೇ ಪ್ರಶ್ನೆ, ಲೀಲಾವತಿ ಪ್ರಬಂಧವನ್ನ ಬರೆದವರು ಯಾರು? ಲೀಲಾವತಿ ಪ್ರಬಂಧವನ್ನ ಬರೆದವರು ನೇಮಿಚಂದ್ರ. ಸೊ ಈ ನೇಮಿಚಂದ್ರ ಲೀಲಾವತಿ ಪ್ರಬಂಧವನ್ನ ಬರೆದರು. ನೆಕ್ಸ್ಟ್ 33ನೇ ಪ್ರಶ್ನೆ, ಯಾರ ಆಸ್ಥಾನಕ್ಕೆ ಅಬ್ದುಲ್ ರಜಾಕ್ ಸಂದರ್ಶನ ನೀಡಿದ್ದರು? ಯಾರ ಆಸ್ಥಾನಕ್ಕೆ ಅಬ್ದುಲ್ ರಜಾಕ್ ಸಂದರ್ಶನ ನೀಡಿದ್ದರು ಅಂದ್ರೆ ಪ್ರೌಢದೇವರಾಯ. ಸೊ ಈ ಪ್ರೌಢದೇವರಾಯನ ಆಸ್ಥಾನಕ್ಕೆ ಅಬ್ದುಲ್ ರಜಾಕ್ ಸಂದರ್ಶನ ನೀಡಿದ್ದರು ಅಂತಾನೆ ಹೇಳ್ಬೋದು. ಸೊ ಈ ಪ್ರೌಢದೇವರಾಯನಿಗೆ ಇದ್ದಂತಹ ಪ್ರಸಿದ್ಧವಾದ ಬಿರುದೇ ಯಾವುದು ಅಂದ್ರೆ ಗಜಬೇಂಟೆಕಾರ ಅನ್ನುವಂತಹ ಬಿರುದು ಈ ಪ್ರೌಢದೇವರಾಯ ಹೊಂದಿದ್ದನು. ನೆಕ್ಸ್ಟ್ 34ನೇ ಪ್ರಶ್ನೆ, ಹದಿಬದೆಯ ಧರ್ಮ ಕೃತಿಯನ್ನ ರಚಿಸಿದವರು ಯಾರು? ಹದಿಬದೆಯ ಧರ್ಮ ಕೃತಿಯನ್ನ ರಚಿಸಿದವರು ಯಾರು ಅಂದ್ರೆ ಸಂಚಿ ಹೊನ್ನಮ್ಮ. ಈ ಸಂಚಿ ಹೊನ್ನಮ್ಮ ಹದಿಬದೆಯ ಧರ್ಮ ಎಂಬಂತಹ ಕೃತಿಯನ್ನ ರಚಿಸಿದ್ರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 35ನೇ ಪ್ರಶ್ನೆ, ವೇಣಿ ಸಂಹಾರ ಕೃತಿಯನ್ನ ರಚಿಸಿದವರು ಯಾರು? ವೇಣಿ ಸಂಹಾರ ಕೃತಿಯನ್ನು ರಚಿಸಿದವರು ಯಾರು ಅಂದ್ರೆ ಭಟ್ಟನಾರಾಯಣ. ಈ ಭಟ್ಟನಾರಾಯಣ ಎನ್ನುವಂತಹವರು ವೇಣಿ ಸಂಹಾರ ಕೃತಿಯನ್ನ ರಚಿಸಿದರು. ನೆಕ್ಸ್ಟ್ 36ನೇ ಪ್ರಶ್ನೆ, ಒಬ್ಬ ಲೇಖಕ ತನ್ನ ಸಮಕಾಲೀನವರನ್ನ ಕುರಿತು ಸಂಸ್ಕೃತದಲ್ಲಿರಿಸಿದ ಪ್ರಥಮ ಗ್ರಂಥ ಯಾವುದು? ಒಬ್ಬ ಲೇಖಕ ತನ್ನ ಸಮಕಾಲೀನವರನ್ನ ಕುರಿತು ಸಂಸ್ಕೃತದಲ್ಲಿರಿಸಿದಂತಹ ಪ್ರಥಮ ಗ್ರಂಥ ಯಾವುದು ಅಂದ್ರೆ ಹರ್ಷಚರಿತ. ಈ ಹರ್ಷಚರಿತ ಬರೆದವರು ಯಾರು ಅಂದ್ರೆ ಬಾಣಭಟ್ಟ. ಸೊ ಹರ್ಷಚರಿತವನ್ನ ಬರೆದವರು ಬಾಣಭಟ್ಟ. ಈತ ಏನ್ ಮಾಡ್ತಾನಂದ್ರೆ ಒಬ್ಬ ಲೇಖಕ ಆಗಿ ತನ್ನ ಸಮಕಾಲೀನವರನ್ನ ಕುರಿತು ಸಂಸ್ಕೃತದಲ್ಲಿರಿಸಿದಂತಹ ಪ್ರಥಮ ಗ್ರಂಥ ಹರ್ಷಚರಿತವನ್ನ ಬರಿತಾನ. ನೆಕ್ಸ್ಟ್ 37ನೇ ಪ್ರಶ್ನೆ, ವಿಮಲ ಸೂರಿಯು ಯಾವ ಭಾಷೆಯ ಕವಿಯಾಗಿದ್ದಾನೆ? ವಿಮಲ ಸೂರಿಯು ಯಾವ ಭಾಷೆಯ ಕವಿಯಾಗಿದ್ದಾನೆ ಅಂದ್ರೆ ಪ್ರಾಕೃತ ಭಾಷೆಯ ಕವಿಯಾಗಿದ್ದಾನೆ. ಈ ವಿಮಲ ಸೂರಿಯು ಯಾವ ಭಾಷೆಯ ಕವಿ ಅಂದ್ರೆ ಪ್ರಾಕೃತ ಭಾಷೆಯ ಕವಿ. ನೆಕ್ಸ್ಟ್ 38ನೇ ಪ್ರಶ್ನೆ, ಕವಿರಾಜ ಮಾರ್ಗದಲ್ಲಿರುವಂತಹ ಪರಿಚ್ಛೇದಗಳು ಯಾವುವು? ಕವಿರಾಜ ಮಾರ್ಗದಲ್ಲಿರುವಂತಹ ಪರಿಚ್ಛೇದಗಳು ಯಾವುವು ಅಂದ್ರೆ ದೋಷಾನುವರ್ಣನ ನಿರ್ಣಯ, ಶಬ್ದ ಅಲಂಕಾರ ವರ್ಣನ ನಿರ್ಣಯ, ಅರ್ಥಾಲಂಕಾರ ವರ್ಣನ ನಿರ್ಣಯ. ಸೊ ಕವಿರಾಜ ಮಾರ್ಗದಲ್ಲಿರುವಂತಹ ಪರಿಚ್ಛೇದಗಳು ಯಾವುವು ಅಂದ್ರೆ ದೋಷಾನು, ಶಬ್ದ ಅಲಂಕಾರ ಹಾಗೂ ಅರ್ಥ ಅಲಂಕಾರ ವರ್ಣನ ನಿರ್ಣಯಗಳು. ನೆಕ್ಸ್ಟ್ 39ನೇ ಪ್ರಶ್ನೆ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಎಂಬ ಸಾಲು ಇರುವ ಕೃತಿ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಕವಿರಾಜ ಮಾರ್ಗ. ಸೊ ಕಾವೇರಿಯಿಂದ ಗೋದಾವರಿವರೆಗೂ ನಮ್ಮ ನಾಡು ಅಂದ್ರೆ ಕರ್ನಾಟಕ ನಾಡು ಹಬ್ಬಿದೆ ಅನ್ನುವಂತಹ ಈ ಸಾಲು ಯಾವ ಕೃತಿಯಲ್ಲಿ ಕಂಡು ಬರುತ್ತದೆ ಅಂದ್ರೆ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗ ಎಂಬಂತಹ ಕೃತಿಯನ್ನ ರಚಿಸಿದವರು ಯಾರು ಅಂದ್ರೆ ಶ್ರೀ ವಿಜಯ. ಈ ಶ್ರೀ ವಿಜಯ ರಚಿಸಿದಂತಹ ಕವಿರಾಜ ಮಾರ್ಗದಲ್ಲಿ ನಮ್ಮ ಕರ್ನಾಟಕ ಕಾವೇರಿಯಿಂದ ಗೋದಾವರಿವರೆಗೂ ಹಬ್ಬಿದೆ ಅನ್ನುವಂತಹ ಸಾಲನ್ನ ಒಳಗೊಂಡಿದೆ. ನೆಕ್ಸ್ಟ್ 40ನೇ ಪ್ರಶ್ನೆ, ಪಂಪ ಭಾರತವು ಎಷ್ಟು ಆಶ್ವಾಸಗಳಿಂದ ಕೂಡಿದೆ? ಪಂಪ ಭಾರತವು ಎಷ್ಟು ಆಶ್ವಾಸಗಳಿಂದ ಕೂಡಿದೆ? ಸೊ ಎಷ್ಟು ಅಂದ್ರೆ 14 ಆಶ್ವಾಸಗಳಿಂದ. ಪಂಪ ಭಾರತವು ಎಷ್ಟು ಆಶ್ವಾಸಗಳಿಂದ ಕೂಡಿದೆ ಅಂದ್ರೆ 14 ಆಶ್ವಾಸಗಳಿಂದ ಕೂಡಿದೆ. ನೆಕ್ಸ್ಟ್ ರನ್ನ ಯಾರ ಆಸ್ಥಾನದ ಕವಿಯಾಗಿದ್ದಾನೆ? ಸೊ ರನ್ನ ಯಾರ ಆಸ್ಥಾನದ ಕವಿಯಾಗಿದ್ದನು ಅಂದ್ರೆ ಸತ್ಯಾಶ್ರಯ ಇರುವ ಬೆಡಂಗ. ಸೊ ರನ್ನ ಯಾರ ಆಸ್ಥಾನದ ಕವಿಯಾಗಿದ್ದ ಅಂದ್ರೆ ಸತ್ಯಾಶ್ರಯ ಇರುವ ಬೆಡಂಗ. ಸೊ ಪಂಪ ಅರಿಕೇಸರಿಯ ಆಸ್ಥಾನದಲ್ಲಿದ್ದ, ಪೊನ್ನ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ. ಇನ್ನು ರನ್ನ ಯಾರ ಆಸ್ಥಾನದ ಕವಿಯಾಗಿದ್ದ ಅಂದ್ರೆ ಸತ್ಯಾಶ್ರಯ ಇರುವ ಬೆಡಂಗನ ಆಶ್ರಯದಲ್ಲಿದ್ದ ಅಂತಾನೆ ಹೇಳ್ಬೋದು. 42ನೇ ಪ್ರಶ್ನೆ, ಕನ್ನಡ ಸಾಹಿತ್ಯದ ಮೊದಲ ಅಲಂಕಾರ ಗ್ರಂಥ ಯಾವುದು? ಕನ್ನಡ ಸಾಹಿತ್ಯದ ಮೊದಲ ಅಲಂಕಾರ ಗ್ರಂಥ ಯಾವುದು ಅಂದ್ರೆ ಕಾವ್ಯಾವಲೋಕನ. ಸೊ ಕನ್ನಡ ಸಾಹಿತ್ಯದಲ್ಲೇ ಅಲಂಕಾರದಲ್ಲಿ ರಚನೆಯಾದಂತಹ ಮೊಟ್ಟ ಮೊದಲ ಗ್ರಂಥ ಯಾವುದು ಅಂದ್ರೆ ಕಾವ್ಯಾವಲೋಕನ. ನೆಕ್ಸ್ಟ್ 43ನೇ ಪ್ರಶ್ನೆ, ಯಾವ ಕೃತಿಯ ಮೇಲೆ ವಿಮಲ ಸೂರಿಯ ಪವಮಚರಿವು ಪ್ರಭಾವವಿದೆ? ಯಾವ ಕೃತಿಯ ಮೇಲೆ ವಿಮಲ ಸೂರಿಯ ಪವಮಚರಿವು ಪ್ರಭಾವವಿದೆ ಅಂದ್ರೆ ಪಂಪ ಭಾರತ. ಸೊ ಈ ಪಂಪ ಭಾರತ ಕೃತಿಯ ಮೇಲೆ ವಿಮಲ ಸೂರಿಯ ಪೌಮಚರಿವು ಪ್ರಭಾವವಿದೆ.
ನೆಕ್ಸ್ಟ್ 44ನೇ ಪ್ರಶ್ನೆ, ಯಾವ ಕೃತಿಗೆ ಜನತೆಗಾಗಿ ಬರೆದ ಮೊದಲನೆಯ ಜೈನ ಪುರಾಣ ಎಂಬ ಬಿರುದು ಬಂದಿದೆ? ಯಾವ ಕೃತಿಗೆ ಜನತೆಗಾಗಿ ಬರೆದಂತಹ ಮೊದಲನೇ ಜೈನ ಪುರಾಣ ಎಂಬ ಬಿರುದು ಬಂದಿದೆ ಅಂದ್ರೆ ಧರ್ಮಾಮೃತ. ಸೊ ಈ ಧರ್ಮಾಮೃತ ಕೃತಿಯು ಜನತೆಗಾಗಿ ಬರೆದಂತಹ ಮೊದಲನೇ ಜೈನ ಪುರಾಣ ಎಂಬ ಬಿರುದು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ 45ನೇ ಪ್ರಶ್ನೆ, ಜನ್ನನು ಯಾರ ಆಸ್ಥಾನದಲ್ಲಿದ್ದಂತಹ ಮಹಾಕವಿಯಾಗಿದ್ದಾನೆ? ಜನ್ನನು ಯಾರ ಆಸ್ಥಾನದಲ್ಲಿದ್ದಂತಹ ಮಹಾಕವಿಯಾಗಿದ್ದಾನೆ ಅಂದ್ರೆ ವೀರಬಳ್ಳಾಳ. ಸೊ ಜನ್ನ ಯಾರ ಆಸ್ಥಾನದ ಮಹಾಕವಿ ಅಂದ್ರೆ ವೀರಬಳ್ಳಾಳನ ಆಸ್ಥಾನದ ಮಹಾಕವಿ ಯಾರು ಅಂದ್ರೆ ಜನ್ನ. ನೆಕ್ಸ್ಟ್ 47ನೇ ಪ್ರಶ್ನೆ, ಕಬ್ಬಿಗರ ಕಾವ್ಯ ಕೃತಿಯ ಕರ್ತು ಯಾರು? ಕಬ್ಬಿಗರ ಕಾವ್ಯ ಕೃತಿಯ ಕರ್ತು ಆಂಡಯ್ಯ. ಸೊ ಕಬ್ಬಿಗರ ಕಾವ್ಯ ಕೃತಿಯ ಕರ್ತು ಯಾರು ಅಂದ್ರೆ ಆಂಡಯ್ಯ. ನೆಕ್ಸ್ಟ್ 47ನೇ ಪ್ರಶ್ನೆ, ಯಾವ ಕೃತಿಗೆ ಕನ್ನಡದ ವಿಷ್ಣು ಪುರಾಣ ಎಂದು ಕರೆಯುತ್ತಾರೆ? ಯಾವ ಕೃತಿಗೆ ಕನ್ನಡದ ವಿಷ್ಣು ಪುರಾಣ ಎಂದು ಕರೆಯುತ್ತಾರೆ ಅಂದ್ರೆ ಜಗನ್ನಾಥ ವಿಜಯ. ಈ ಜಗನ್ನಾಥ ವಿಜಯ ಎಂಬ ಕೃತಿಗೆ ಕನ್ನಡದ ವಿಷ್ಣು ಪುರಾಣ ಎಂದು ಕರೆಯುತ್ತಾರೆ. ನೆಕ್ಸ್ಟ್ 48ನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಸಂಕಲನ ಕೃತಿ ಯಾವುದು? ಕನ್ನಡದ ಮೊಟ್ಟ ಮೊದಲ ಸಂಕಲನ ಕೃತಿ ಯಾವುದು ಅಂದ್ರೆ ಸೂಕ್ತಿ ಸುಧಾರಣವ. ಸೊ ಈ ಸೂಕ್ತಿ ಸುಧಾರಣವ ಅನ್ನುವಂಥದ್ದು ಇದು ಕನ್ನಡದ ಮೊಟ್ಟ ಮೊದಲ ಸಂಕಲನ ಕೃತಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 49ನೇ ಪ್ರಶ್ನೆ, ತಿರುಕೊಳವಿನಾಚಿ ಪ್ರಸಂಗ ಯಾವ ಕೃತಿಯಲ್ಲಿ ಕಂಡುಬರುತ್ತದೆ? ತಿರುಕೊಳವಿನಾಚಿ ಎಂಬಂತಹ ಪ್ರಸಂಗ ಯಾವ ಕೃತಿಯಲ್ಲಿ ಕಂಡು ಬರುತ್ತದೆ ಅಂದ್ರೆ ರಾಜಶೇಖರ ವಿಲಾಸ. ಸೊ ಈ ರಾಜಶೇಖರ ವಿಲಾಸ ಎಂಬ ಕೃತಿಯಲ್ಲಿ ತಿರುಕೊಳವಿನಾಚಿ ಪ್ರಸಂಗ ಕಂಡು ಬರುತ್ತದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 50ನೇ ಪ್ರಶ್ನೆ, ಶಿವನ ಕಿರಾತ ಲೀಲೆಯ ವರ್ಣನೆ ಇರುವ ಕಾವ್ಯ ಯಾವುದು? ಶಿವನ ಕಿರಾತ ಲೀಲೆಯ ವರ್ಣನೆ ಇರುವಂತಹ ಕಾವ್ಯ ಯಾವುದು ಅಂದ್ರೆ ಶಬರಶಂಕರ ವಿಲಾಸ. ಈ ಶಬರಶಂಕರ ವಿಲಾಸ ಎಂಬಂತಹ ಕಾವ್ಯದಲ್ಲಿ ಶಿವನ ಕಿರಾತ ಲೀಲೆಯ ವರ್ಣನೆ ಕಂಡು ಬರುತ್ತದೆ ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಕನ್ನಡ ಸಾಹಿತ್ಯ ವಿಭಾಗದಲ್ಲಿ ಬರುವಂತಹ ಪ್ರಮುಖ 50 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆನು. ಸೊ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಮುಂದಿನ ತರಗತಿಯಲ್ಲಿ ಮತ್ತೆ 50 ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದು ನಿಮ್ಮೆದುರಿಗೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಯಾರೆಲ್ಲ PDO ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದಾರೋ ಸೊ ಅವ್ರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಸೊ ಇಲ್ಲಿಯವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ thank you so much.